ಸರ್ ಎಂ ವಿಶ್ವೇಶ್ವರಯ್ಯನವರು ಈ ನಾಡು ಕಂಡ ಬಹುಮುಖ ಪ್ರತಿಭೆ. ಅವರು ಕೇವಲ ಎಂಜಿನಿಯರ್ ಆಗಿ ಕರ್ತವ್ಯ ನಿರ್ವಹಿಸದೆ ರಾಜ್ಯಾಡಳಿತ ವ್ಯವಸ್ಥೆ, ರಸ್ತೆ, ಕಟ್ಟಡ, ನೀರಾವರಿ, ಆರ್ಥಿಕತೆ, ಸಾಮಾಜಿಕ ಚಿಂತನೆ, ನಾಡು ನುಡಿಯ ಬಗ್ಗೆ ಅಪಾರ ಗೌರವ ಮುಂತಾದ ಕಾರಣಗಳಿಗಾಗಿ ಅವರು ನಮಗೆ ಬಹುಮುಖ್ಯ ಎನಿಸುತ್ತಾರೆ ಎಂದು ಲೋಕೋಪಯೋಗಿ ಇಲಾಖೆಯ ಕಾರ್ಯಪಾಲಕ ಅಭಿಯಂತರ ಶಿವಶಂಕರ್ ಕಾಮಶೆಟ್ಟಿಯವರು ಮಾತನಾಡಿ ತಿಳಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಬೀದರ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಲಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಿಶ್ವೇಶ್ವರಯ್ಯನವರಿಗೆ ಸದಾ ಸಮಾಜದ ಬಗ್ಗೆ ಕಾಳಜಿ ಇತ್ತು. ಅವರಂತಹ ಎಂಜಿನಿಯರ್ಗಳನ್ನು ಈಗ ಹುಡುಕುವುದು ಕಷ್ಟ ಎಂದು ಹೇಳಿದರು. ಕರ್ನಾಟಕ ಗ್ರಾಮೀಣ ನೀರು ಸರಬರಾಜು ಇಲಾಖೆ ಕಾರ್ಯಪಾಲಕ ಅಭಿಯಂತರ ರಾಮಲಿಂಗ ಬಿರಾದರ್ ಮಾತನಾಡಿ, ವಿಶ್ವೇಶ್ವರಯ್ಯನವರು 102 ವರ್ಷ ಬದುಕಿ ಸಾರ್ಥಕ ಮತ್ತು ಸರಳ ಜೀವನ ನಡೆಸಿದರು ಎಂದು ತಿಳಿಸಿದರು. ಹಿರಿಯ ಪತ್ರಕರ್ತ ಸದಾನಂದ ಜೋಶಿಯವರು ಮಾತನಾಡಿ, ಶೈಕ್ಷಣಿಕ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಡಾಕ್ಟರ್ ಪೂರ್ಣಿಮಾ ಅವರು ತಮ್ಮ ಕಷ್ಟದ ಬದುಕಿನಲ್ಲಿಯೂ ಕೂಡ ಉತ್ತಮ ಕಾರ್ಯಗಳಿಂದ ಗುರುತಿಸಿಕೊಂಡಿದ್ದಾರೆ. ಅವರ ಶೈಕ್ಷಣಿಕ ಸೇವೆ ಅನನ್ಯವಾದದ್ದು ಎಂದರು. ಜಿಲ್ಲಾ ಪ್ರಥಮ ಶೈಕ್ಷಣಿಕ ಸಮ್ಮೇಳನದ ಅಧ್ಯಕ್ಷೆ ಡಾಕ್ಟರ್ ಪೂರ್ಣಿಮಾ ಜಾರ್ಜ್ ಅವರು ವಿಶೇಷ ಉಪನ್ಯಾಸ ನೀಡಿ, ವಿಶ್ವೇಶ್ವರಯ್ಯನವರು 1884ರಲ್ಲಿ ಮುಂಬೈನಲ್ಲಿ ಲೋಕೋಪಯೋಗಿ ಇಲಾಖೆಗೆ ಸೇರಿದರು. ನಂತರ ಭಾರತೀಯ ನೀರಾವರಿ ಆಯೋಗಕ್ಕೆ ಸೇರಿದ ಅವರು ದಖ್ಖನ್ ಪ್ರಸ್ಥಭೂಮಿಯಲ್ಲಿಯೇ ಉತ್ತಮವಾದ ನೀರಾವರಿ ವ್ಯವಸ್ಥೆಯನ್ನು ಪರಿಚಯಿಸಿದರು. ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟುವಲ್ಲಿ ಬಹಳಷ್ಟು ಶ್ರಮ ಪಟ್ಟಿದ್ದರು. ಅಣೆಕಟ್ಟಿನಲ್ಲಿ ಉಪಯೋಗಿಸಲಾದ ಗೂವಾ ಸ್ವಯಂಚಾಲಿತ ಫ್ಲಡ್ ಗೇಟ್ ವಿನ್ಯಾಸ ಕಂಡು ಹಿಡಿದರು. ವಿಶ್ವೇಶ್ವರಯ್ಯನವರ ಸೇವೆಯನ್ನು ಎಷ್ಟು ಹೊಗಳಿದ್ರೂ ಕೂಡ ಕಡಿಮೆ ಎಂದು ಹೇಳಿದ ಅವರು, ಪ್ರಥಮ ಶೈಕ್ಷಣಿಕ ಸಮ್ಮೇಳನದ ಯಶಸ್ವಿಗೆ ಸಹಕರಿಸಿದ ಸರ್ವರಿಗೂ ಕೂಡ ಇದೇ ವೇಳೆ ಕೃತಜ್ಞತೆ ಸಲ್ಲಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಸುರೇಶ ಚನ್ನಶೆಟ್ಟಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಮ್ಮೇಳನವೊಂದನ್ನು ಯಶಸ್ವಿ ಮಾಡುವಲ್ಲಿ ಜಿಲ್ಲೆಯ ಅನೇಕರ ಶ್ರಮ ಇರುವುದನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಎಂಜಿನಿಯರ್ಗಳಾದ ಹಾವ್ಶೆಟ್ಟಿ ಪಾಟೀಲ್, ರವಿ ಮುಲ್ಗೆ, ಗಣೇಶ ಶೀಲವಂತ್, ಜ್ಞಾನಸುಧಾ ಸಂಸ್ಥೆ ನಿರ್ದೇಶಕ ಮುನೇಶ್ವರ್ ಲಾಖ, ಧನರಾಜ್ ಹಂಗರಗಿ ಸೇರಿದಂತೆ ಇನ್ನಿತರರು ಇದ್ದರು. ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಶಿವಕುಮಾರ ಕಟ್ಟೆ ಸ್ವಾಗತಿಸಿದರು. ಡಾಕ್ಟರ್ ಶ್ರೇಯಾ ಮಹೇಂದ್ರಕರ್ ನಿರೂಪಣೆ ಮಾಡಿದರೆ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಎಂಎಸ್ ಮನೋಹರ್ ವಂದಿಸಿದರು. ಇದೇ ಸಂದರ್ಭದಲ್ಲಿ ಶೈಕ್ಷಣಿಕ ಸಮ್ಮೇಳನದ ಯಶಸ್ವಿಗೆ ಕೈಜೋಡಿಸಿದ ಸರ್ವರಿಗೂ ಸಮ್ಮೇಳನಾಧ್ಯಕ್ಷರಾದ ಪೂರ್ಣಿಮಾ ಜಿ ಅವರು ಗೌರವಿಸಿದರು.
ಯಾವುದೇ ಕಾರ್ಯಕ್ರಮ ಶೆಟ್ಟಿಯವರು ಒಂದು ನಿರ್ಧರಿಸಿದ್ದಾರೆ ಅಂದರೆ ಅದರ ರಿಸಲ್ಟ್ ನಮ್ಗೆ ಗೊತ್ತಾಗ್ಬಿಡ್ತದೆ ಮೊದಲೇ, ಇದು ಭಾಳ ಒಳ್ಳೆ ಕಾರ್ಯಕ್ರಮ ಆಗ್ತದೆ ಅಂತ ಹೇಳಿ. ಸರ್ ಎಂ ವಿಶ್ವೇಶ್ವರಯ್ಯನವರ ಕೂಡ ಸಾಹಿತ್ಯ ಪರಿಷತ್ತಿಗೆ ತುಂಬ ನಂಟುಂಟು. ಈಗಾಗಲೇ ಪ್ರೊಫೆಸರ್ ಕಟ್ಟೆಯವರು ಹೇಳಿದಂಗೆ ಕನ್ನಡ ಬೆಳೆಸುವುದಕ್ಕೋಸ್ಕರ, ಉಳಿಗೋಸ್ಕರ 100-120 ವರ್ಷ ಹಿಂದೆನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಅವಾಗೇನು ಕೌನ್ಸಿಲ್ ಅಂತಿದ್ರು, ಮೈಸೂರಿನಲ್ಲಿ ದಿವಾನರಾಗಿದ್ದಾಗ ಅವರು ಕೂಡ ಒಬ್ಬರು ಸಂಸ್ಥಾಪಕರು ಸರ್ ಎಂ ವಿಶ್ವೇಶ್ವರಯ್ಯನವರು.
ಅವ್ರು ಕೇವಲ ಅಭಿಯಂತರರಂತೆ ನಾವು ನೋಡೋದು ತುಂಬ ಕಷ್ಟ. ತಾವು ಸಮಾಜದ ಯಾವುದೇ ಕ್ಷೇತ್ರ ತಗೊಳ್ಳಿ, ಕೈಗಾರಿಕೆ ಇರ್ಬೋದು, ಶಿಕ್ಷಣ ಇರ್ಬೋದು, ಆರ್ಥಿಕವಾಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ತಿನ ತಮ್ಮದೆಲ್ಲ ಈ ಚಟುವಟಿಕೆಗಳು, ಒಂದು ವಿದ್ಯುತ್ ಉತ್ಪಾದನೆ ಇರ್ಬೋದು, ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಇಷ್ಟೊಂದು ಸಾಧನೆ ಮಾಡುವಂಥ ಒಂದು ಕ್ಷಮತೆ ಒಬ್ಬರಲ್ಲಿತ್ತು, ಒಬ್ಬ ಅಭಿಯಂತರರಲ್ಲಿತ್ತು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆಲ್ಲ ತುಂಬ ಹೆಮ್ಮೆ ಅನ್ನಿಸ್ತದೆ. ಬಾಲ್ಯದಲ್ಲಿ ಅವ್ರ ಹತ್ರ ಸ್ಕೂಲಿಗೆ ದುಡ್ಡು ಕಟ್ಟಲು, ಒಂದು ಫೀಸ್ ಕಟ್ಟಲು ದುಡ್ಡು ಇರಲಿಲ್ಲ. ಆದರೆ ಅವರು ಯಾವ ಪ್ರಮಾಣದಲ್ಲಿ ಬೆಳೆದು ನಿಂತರು ಅಂದರೆ ದುಡ್ಡಿನಿಂದ ಅಳಿಲಿಕ್ಕೆ ಸಾಧ್ಯನೇ ಇಲ್ಲದಷ್ಟು ಅವ್ರ ಹತ್ರ ಆ ಒಂದು ಮೇರು, ಒಂದು ಬಹಳ ಉನ್ನತ ಸ್ಥಾನ ಅವರು ಅಲಂಕರಿಸ್ತಾರೆ. ಇದೆಲ್ಲ ಅಷ್ಟು ಸಹಜ ಇಲ್ಲ, ನಾವು ತಿಳ್ಕೊಂಡಷ್ಟು. ಕೇವಲ ಒಂದು ಫೀಸಿಗೋಸ್ಕರ ಅವರು ರಾತ್ರಿ ಎಲ್ಲ ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರ ಅವರ ಸ್ಥಾನ ಮನೆಗೆ ನಡ್ಕೊಂಡು ಹೋಗ್ತಾರಂತೆ, 12 ರೂಪಾಯಿ, ಕೇವಲ 12 ರೂಪಾಯಿ ಸಲುವಾಗಿ. ಅಂಥ ಒಂದು ಬಾಲ್ಯ, ಅದರಿಂದ ಮೇಲೆ ಬಂದು ಅವ್ರು ಇಂಥ ಒಂದು ಸಾಧನೆಗಳು ನಾವು ಓದಿದರೆ ನಮಗೆ ಭಾಳ ದಿಗ್ಭ್ರಮೆ ಆಗ್ತದೆ. ಒಬ್ಬ ಅಭಿಯಂತರರು ಇಷ್ಟೊಂದು ಕೆಲಸ ಮಾಡ್ಬೋದಾ, ಇಂಥ ಒಂದು ಕ್ಷಮತೆ ನಮ್ಮ ಒಂದು ಅಭಿಯಂತರರು ಇಂಥದ್ದೆಲ್ಲ ಮಾಡ್ಬೋದಾ ಅಂತಂದರೆ ತುಂಬ ಆಶ್ಚರ್ಯ ಆಗ್ತದೆ ನಮಗೆ. ಆದರೆ ಇದೆಲ್ಲ ಆಗಿದೆ, ಈಗ ಇತಿಹಾಸ ನಮ್ಮ ಮುಂದೆ ಇದೆ. ಇಂಥ ಒಂದು ಮಹಾನ್ ಜನರ ಒಂದು ಜನ್ಮ ದಿನಾಚರಣೆ ನಾವು ಮಾಡಬೇಕು ಅಂತಂದರೆ, ಅರ್ಥಪೂರ್ಣವಾಗಿ ಆಗಬೇಕಂದ್ರೆ ನಾವು ಕೂಡ ಅವ್ರು ನಡೆದು ಬಂದ ದಾರಿ, ಸಾಧನೆ, ಅವರು ಯಾವ ಒಂದು ದಾರಿಯಲ್ಲಿ ನಡೆದ್ರು, ಅವ್ರ ಸಾಧನೆ ಸೂತ್ರಗಳೇನು ಅಂತಲೂ ಸ್ವಲ್ಪ ಮೆಲುಕು ಹಾಕ್ಕೊಂಡು ಸಾಧ್ಯ ಆದಷ್ಟು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರೆ ಇಂಥ ಒಂದು ಕಾರ್ಯಕ್ರಮಗಳಿಗೆ ಇನ್ನೂ ಒಂದು ಅರ್ಥ ಬರ್ತದೆ ಅಂತ ನನ್ನ ಅನಿಸಿಕೆ. ಅವರಿಗೆ ಬಗ್ಗೆ, ಕನ್ನಡದ ಬಗ್ಗೆ ಎಷ್ಟೊಂದು ಅಭಿರುಚಿ ಇತ್ತು ಅಂದರೆ, ಇವತ್ತು ಮಹಿಳಾ ಕಾಲೇಜ್ ಮಹಾರಾಣಿ ವಿದ್ಯಾಲಯ ಕೂಡ ಅವರೇ ಪ್ರಾರಂಭಿಸ್ತಾರೆ, ಮೈಸೂರು ವಿಶ್ವವಿದ್ಯಾಲಯ ಕೂಡ ಅವರೇ ಆರಂಭಿಸ್ತಾರೆ. ಸುಮಾರು ತಾವು ಓದಿರ್ಬೋದು ಅವ್ರ ಬಗ್ಗೆ. ಈ ಬ್ಯಾಂಕಿಂಗ್ ಕ್ಷೇತ್ರ ತಗೊಳ್ಳಿ, ಇವತ್ತು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಅವರಿಂದಾನೇ ಹುಟ್ಟುತ್ತದೆ. ಪವರ್ ಜನರೇಷನ್ಸ್ ಕೂಡ ಅವರಿಂದಾನೇ. ನಮ್ಮ ಶರಾವತಿ ಅವರು ಜೋಗ್ ಫಾಲ್ಸಿಗೆ ಹೋದಾಗ ಅವರೊಂದು ಹೇಳ್ತಾರೆ, "What a waste of energy" ಅಂತ. ಪ್ರಕೃತಿಗೆ ನಾವು ಪ್ರಕೃತಿ ಏನು ನಿಯಮ ಇದೆ ಅದನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋದು ಅವ್ರದ್ದೊಂದು ವ್ಯಾಖ್ಯಾನ. ಪ್ರಕೃತಿಯ ವಿರುದ್ಧ, ಅದು ಪ್ರಕೃತಿಯ ವಿರುದ್ಧವಾಗಿ ಹೋದರೆ ಪ್ರಕೃತಿ ನಮಗೆಂದು ರಕ್ಷಿಸಲ್ಲ.
ಆ ಒಂದು ಅವರ ಕಳಕಳಿ ಇತ್ತು. ಕೇವಲ ನೀರಾವರಿ ಕ್ಷೇತ್ರ, ನಾವು KRS dam, Khadakwasla dam ಇಂಥವೆಲ್ಲ ಅವ್ರ ಬಗ್ಗೆ ಭಾಳ ಕೇಳಿದ್ವಿ. ಆದರೆ ಭಾಳ ಸಣ್ಣ ಸಣ್ಣ ವಿಷಯಗಳು ಅವ್ರ ಬಗ್ಗೆ ನಮಗೆ ದಿಗ್ಭ್ರಮೆ ಉಂಟು ಮಾಡ್ತದೆ. ಭದ್ರಾ ಸ್ಟೀಲ್ ಆ ಕಾರ್ಖಾನೆ ಭಾಳ ಒಂದು ಸಿಕ್ ಯೂನಿಟ್ ಆಗಿತ್ತು. ಅವರಿಗೆ ಅಧ್ಯಕ್ಷರು ಮಾಡ್ತಾರೆ. ನಾನು ಹೇಳ್ತಾ ಇರೋದು 110, 1915 or maybe 1920, ಅವ್ರು ರಿಟೈರ್ ಆದಮೇಲಿಂದದು ಸರ್ವೀಸಿಂದ. ಆವಾಗ 4 ವರ್ಷ ಆಯ್ತು, ಅಲ್ಲಿ ಯಾವ ನೌಕರರಿಗೂ ಸಂಬಳ ಬರೋದಿಲ್ಲ. ಆನರರಿಯಾಗಿ ಇವರು ಕೆಲಸ ಮಾಡ್ತಾರೆ. ಆ ಒಂದು ಕಾರ್ಖಾನೆಗೆ ಟ್ರ್ಯಾಕ್ ಮೇಲೆ ತರ್ತಾರೆ. ಅದರ ಒಂದು ಉತ್ಪಾದನೆಯಿಂದ ಎಲ್ಲರ ಸ್ಯಾಲ್ರಿ ಕೊಡೋಂಥ ಸ್ಟೇಟ್ ಅದು, ಆ ಸ್ಥಿತಿ ಬರುತ್ತೆ ಸರ್ಕಾರಕ್ಕೆ. ಎಲ್ಲರ ಸ್ಯಾಲ್ರಿ ಕೊಡಬೇಕಾದ್ರೆ ಇವ್ರದ್ದು ಒಂದು ಕೆಲವು ವರ್ಷಗಳ ಸ್ಯಾಲ್ರಿ ಇರುತ್ತೆ, ಅದು ಲಕ್ಷದ ಗಟ್ಟಲೆ ಇರುತ್ತೆ ಮೋಸ್ಟ್ಲಿ. ಆವಾಗ ಅವರಿಗೆ ಆ ಸ್ಯಾಲ್ರಿ ಕೊಡಬೇಕಾದ್ರೆ ಅದನ್ನು ನಿರಾಕರಿಸ್ತಾರೆ. ನೀವು ಇದನ್ನು ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಸ್ಟಾರ್ಟ್ ಮಾಡಿರಿ ಅಂತ ಅದನ್ನು ದೇಣಿಗೆ ಕೊಡ್ತಾರೆ. ಎಂಥ ವಿಚಾರ ಅವರು. ಆವಾಗ ಅಲ್ಲೆಲ್ಲ ಅವ್ರು ಹೇಳ್ತಾರೆ, ನಿಮ್ಮದೇ ಹೆಸರು ಇಡೋಣ ಸರ್ ಎಂ ವಿಶ್ವೇಶ್ವರಯ್ಯ ಪಾಲಿಟೆಕ್ನಿಕ್ ಅಂತ. ಅವ್ರು ನಿರಾಕರಿಸ್ತಾರೆ. ಇದು ದುಡ್ಡು ನಂದು ಅಲ್ಲ, ಇದು ಮಹಾರಾಜರದು. ಆವಾಗ ಮಹಾರಾಜರೇ ಇದ್ದರು. ಇದು ದುಡ್ಡು ಮಹಾರಾಜರಿಗೂ ಮಹಾರಾಜರದು. ಜಯ ಚಾಮರಾಜೇಂದ್ರ ಪಾಲಿಟೆಕ್ನಿಕ್ ಅಂತ ಬೆಂಗಳೂರಲ್ಲಿ ಇನ್ನೂ ಇದೆ. ಸಾವಿರಾರು ಮಕ್ಕಳು ತಮ್ಮ ಭವಿಷ್ಯ ಅಲ್ಲಿ ಕಂಡುಕೊಂಡಿದ್ದಾರೆ. ಅದೇ ರೀತಿ 1917ರಲ್ಲಿ ಅವರು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಹುಟ್ಟುಹಾಕಿದ್ದಾರೆ. ಆ ಕಾಲದಲ್ಲಿ ನೋಡಿ, ಸ್ವಾರ್ಥ ಅನ್ನೋದು 1% ಇಲ್ಲ. ಯಾಕೆ ಅವ್ರಿಗೆ ಇಷ್ಟೊಂದೆಲ್ಲ ನಾವು ಪೂಜೆ ಮಾಡಬೇಕು? ಇವತ್ತಿನ ಇಂಜಿನಿಯರ್ಸಿಗೆ ಅವರಿಗೆ ನೀವು ಹೋಲಿಕೆ ಮಾಡಿದರೆ ನನಗೆ ತುಂಬ ವೇದನೆ ಇದೆ. ನಾವು ಈಗ ಎಲ್ಲ ಇಂಜಿನಿಯರ್ಸ್ ಹೋದರೆ ನಮ್ಮ ಎಷ್ಟು ನಮಗೆ ಮಹತ್ವ ಇದೆ ಅಂತ ನಮ್ಗೆ ಗೊತ್ತಿದೆ. ಕಟ್ಟ ಕಡೆಯಲ್ಲಿ ನಿಂತಿದ್ದೀವಿ ನಾವು. ಅವರು ದೇವರಂಗೆ ಅವ್ರಿಗೆ ಇವತ್ತು ಪೂಜೆ ಮಾಡ್ತೇವೆ. ಅವರು ಇಂಜಿನಿಯರೇ. ಅವರು ಸ್ವಾರ್ಥ ಅನ್ನೋದೇನೂ ಇಲ್ಲ. ಅವ್ರು ಅವತ್ತು ಮನಸ್ಸು ಮಾಡಿದರೆ ಅವರೇ ಒಂದು ಸಂಸ್ಥೆ ಹುಟ್ಟು ಹಾಕಿ ಅವರೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೋದಿತ್ತು, ಪಾಲಿಟೆಕ್ನಿಕ್ ಮಾಡ್ಬೋದಿತ್ತು. ಏನೆಲ್ಲ ಇವತ್ತಿಗೆ ಅದು ದೊಡ್ಡದ ಮರ ಆಗಿ ಬೆಳೆದೋಗಿರ್ತಿತ್ತು, ಅವ್ರ ಕುಟುಂಬ ಎಲ್ಲೋ ಇರ್ತಿತ್ತು. ದಿವಾನ್ರಾಗಿ ಅವರಿಗೆ ಒಂದು ಆಮಂತ್ರಣ ಹೋದಾಗ, ನೀವು ದಿವಾನ್ರಾಗಿ ಚಾರ್ಜ್ ತಗೋರಿ ಅಂದ್ರೆ ಮೊಟ್ಟ ಮೊದಲನೇ ಪ್ರಶ್ನೆ ಎಲ್ಲ ನೆಂಟ್ರಿಗೆ ಕರೆದವ್ರು ಅದೇ ಹೇಳ್ತಾರೆ, ತಾವು ಯಾರು ಕೂಡ ನನ್ನ ಹತ್ರ ಯಾರಿಗೋಸ್ಕರನೂ ಶಿಫಾರಸು ಪತ್ರ ಏನೋ ಒಂದು ಶಿಫಾರಸು ಮಾಡಿಕೊಂಡು ಯಾರು ಬರಬಾರ್ದು, ನನಗೆ ನನ್ನ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡಬೇಕು ಅಂದ್ರೇ ನಾನು ಇದನ್ನು ಎಕ್ಸೆಪ್ಟ್ ಮಾಡ್ತೀನಿ ಅಂತ ಯಾರು ಹೇಳ್ತಾರೆ? ಸೊ ಇಂತಹ ಒಂದು ಗುಣಗಳು ಅವ್ರ ಬಗ್ಗೆ. ಭಾಳಷ್ಟು ಅವ್ರ ಬಗ್ಗೆ ನಾವು ಕತೆಗಳು, ಅವ್ರ ಬಗ್ಗೆ ಇರೋದು, ಅವ್ರ ಜೀವನದ ಇದನ್ನು ಓದ್ತೀವಿ, ಅವ್ರ ಬುಕ್ಸ್ ಅದರಲ್ಲೆಲ್ಲ ಬರುತ್ತೆ ಇಂಥ ಘಟನೆಗಳು. ಸೊ ಇದನ್ನೆಲ್ಲ ನೋಡಿ 1950ರಲ್ಲಿ, 55ರಲ್ಲಿ, ಅದೇ ವರ್ಷದಲ್ಲಿ ಜವಾಹರ್ಲಾಲ್ ನೆಹರು ಅವರಿಗೆ ಕೂಡ ಭಾರತ ರತ್ನ ಕೊಟ್ಟಿದ್ದಾರೆ. ಆ ಪೀರಿಯಡಲ್ಲೇ ಇವರಿಗೂ ಕೂಡ ಇವರ ಒಂದು ಕೆಲಸ ಕಾರ್ಯಗಳನ್ನು ಗುರುತಿಸಿ ಭಾರತ ರತ್ನ, ಅದು ಮೊದಲ ಕನ್ನಡಿಗ ಇವರು ಭಾರತ ರತ್ನ ಪಡೆಯೋದು 1955ರಲ್ಲಿ. ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ, ಒಂದು ಅಭಿಯಂತರರಾಗಿ ಅಂತ ಒಂದು ಅವರಿಗೆ ಭಾರತ ರತ್ನ ಕೊಟ್ಟಿದ್ದಾರೆ.
ಇದ್ರ ಬಗ್ಗೆ ವಿವರವಾಗಿ ವಿಶೇಷ ಉಪನ್ಯಾಸ ಮೇಡಮ್ ಪೂರ್ಣಿಮಾ ಜಾರ್ಜ್ ಅವರು ಹೇಳಲಿದ್ದಾರೆ. ನಾನೇನು ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ನಿಮಗೆ ಕರೆಸಿ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಕರೆಸಿ ಈ ಒಂದು ಎರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಒಂದು ಪದಾಧಿಕಾರಿಗಳಿಗೆ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು.
ಅವರಾಡಿದ ಕನ್ನಡದ ಸಿರಿಗನ್ನಡದ ನುಡಿಯನ್ನ ನಾನು ಆಡಬಲ್ಲೆ, ನಾನು ನುಡಿಯಬಲ್ಲೆ. ಇದಕ್ಕಿಂತ ದೊಡ್ಡದಾದಂತಹ ನನಗೆ ಯಾವುದೇ ಒಂದು ಏನ್ ಹೇಳ್ತೀವಿ, ಒಂದು ನಮಗೆ ಆಶೀರ್ವಾದ ಸಿಗ್ಲಿಕ್ಕೆ ಬಹುಶಃ ಸಾಧ್ಯವಿಲ್ಲ. ಅದೆಲ್ಲ ನಮ್ಮೆಲ್ಲ ಕನ್ನಡಿಗರ ಒಂದು ಮನದಾಳದ ಮಾತು ಅಂತ ನಾನು ಅನ್ಕೋತೀನಿ. ಇಂತಹ ದೊಡ್ಡವರೆಲ್ಲ ನಮ್ಮ ಭಾಗದಲ್ಲಿ ಆಗಿ ಹೋಗಿದ್ದಾರೆ. ನಾವು ನಮ್ಮ ಮಕ್ಕಳಿಗೆ ಅವರುಗಳು ನಡೆದು ಹೋದಂತಹ ದಾರಿಯನ್ನ ತಿಳಿಸ್ಕೊಡ್ಬೇಕು, ತೋರಿಸ್ಕೊಡ್ಬೇಕು. ನಮ್ಮ ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಈ ಬಗ್ಗೆ ಕೆಲಸ ಮಾಡ್ತಾ ಇರ್ತೇವೆ. ಕನ್ನಡಿಗರ ನಮ್ದು ನವೆಂಬರ್ ಪೂರ್ತಿ ತಿಂಗಳು, ನಮ್ಮ ತಿಂಗಳ ಆ ಪೂರ್ತಿ ತಿಂಗಳು ಏನಾಗ್ತದೆ ಅಂತಂದ್ರೆ, ಕನ್ನಡ ನಾಡು ನುಡಿಗಾಗಿ ಯಾರ್ಯಾರು ಕೆಲಸ ಮಾಡಿದಾರೋ ಆ ಪೂರ್ತಿ ತಿಂಗಳು ಅಂಥವರ ಚಿತ್ರಗಳನ್ನ, ಅವರ ಜೀವನ ಚರಿತ್ರೆಗಳನ್ನ ನಾವು ಮಕ್ಳಿಗೆ ತೋರಿಸ್ತಾ ಇರ್ತೀವಿ. ಪ್ರತಿನಿತ್ಯ ಅದು ಕೆಲಸ ಆಗ್ತಾ ಬರ್ತದೆ. ಯಾವ್ದಾರ ಅಂದ್ರೆ ಬರೀ ಒಂದು ತಿಂಗಳು ಮಾಡಿದ್ರೆ ಸಾಕೇನ್ರಿ ಅಂತ ಯಾರೋ ಕೇಳೋರು, ಟ್ರೋಲ್ ಮಾಡೋರು ಕೇಳ್ಬೋದು. ಅಟ್ಲೀಸ್ಟ್ ಆದ್ರೂ ಒಂದ್ ತಿಂಗಳು ಮಾಡ್ತಾ ಇದೀವಲ್ಲ ಅಂತ, ಬರೇ ಒಂದು ದಿವಸ ಮಾಡಿ ಅದನ್ನ ಬಿಡ್ತಾ ಇಲ್ಲ ಅಂತ. ಯಾಕಂತಂದ್ರೆ ಮಾಡೋದಕ್ಕೆ ಸಾಕಷ್ಟು ಕೆಲಸಗಳಿರ್ತವೆ. ಪ್ರತಿ ಒಂದು 365 ದಿವಸ ಇರ್ತದೆ ವರ್ಷದಲ್ಲಿ ಅಂತಂದ್ರೂ ಕೂಡ ನಮಗೆ ಸಿಗೋದು ಸುಮಾರು 208ರಿಂದ 220 ದಿವಸ ಮಾತ್ರ ಕೆಲಸ ಮಾಡೋದಕ್ಕೆ, ಮಕ್ಕಳು ಶಾಲೆನಲ್ಲಿ ಇರ್ತಕ್ಕಂತಹ ಸಮಯ. ಅದರಲ್ಲಿನೂ ಅವ್ರದ್ದು ಪರೀಕ್ಷೆಗಳು ಅದು ಇದು ಬಿಟ್ರೆ ನಮಗೆ ಮಹಾ ಮಹಾ ಸಿಗೋದು 180 ದಿವಸ ಮಾತ್ರ. ಅದು ಮಾತ್ರ ಅಷ್ಟರಲ್ಲಿ ನಾವು ಎಲ್ಲ ಪಾಠ ಪ್ರವಚನಗಳನ್ನ ಅವರಿಗೆ ತಿಳಿಸ್ಬೇಕಾಗ್ತದೆ. ಅದರಲ್ಲಿ ಸುಮಾರು 25-26 ದಿನಗಳನ್ನ ನಾವು ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಆ ಒಂದು ತಿಂಗಳು ಕನ್ನಡಿಗರು ಮಾಡಿರತಕ್ಕಂತಹ ಮೇರು ಕೆಲಸಗಳನ್ನ ನಾವು ಯಾವ ರೀತಿಯಿಂದ ಅವರ ಕೆಲಸಗಳನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಾವು ಮಕ್ಕಳಿಗೆ ತೋರಿಸ್ಕೊಡ್ತಾ ಇರ್ತೀವಿ. ಹಾಗಾಗಿ ಈ ಹೆಮ್ಮೆಯ ಕನ್ನಡಿಗನ ಬಗ್ಗೆ ಮಾತಾಡ್ತಾ ಹೋದ್ರೆ ಇನ್ನೂ ಬೆಟ್ಟದಷ್ಟು ಮಾತಾಡ್ಲಿಕ್ಕಿದೆ. ಅವರು ಮಾಡಿ ಆಡು ಮುಟ್ಟದ ಗಿಡವಿಲ್ಲ ಅಂತ ಹೇಳ್ತಾರಲ್ಲ, ಸರ್ವಜ್ಞ ಹೇಳದ ಮಾತಿಲ್ಲ ಅಂತ ಹೇಳ್ತಾರೆ. ಅದೇ ಪ್ರಕಾರ ವಿಶ್ವೇಶ್ವರಯ್ಯನವರು ಮಾಡದ ಕೆಲಸವಿಲ್ಲ ಅಂತನೂ ನಾವು ಅದರ ಜೊತೆಗೆ ಜೋಡಿಸ್ಕೋಬಹುದು. ಒಂದು ಮಾದರಿ ಪ್ರಾಂತ್ಯ ಹೇಗಿರ್ಬೇಕು ಅಂತ ಅವರು ದಿವಾನರಾಗಿರ್ಬೇಕಾದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಸ್ಥಾನದಲ್ಲಿ ಅವರು ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಂಥವರು. 1905ರಲ್ಲಿ ಇಡೀ ಜಗತ್ತೇ ಇನ್ನೂ ಕತ್ತಲೆಯಲ್ಲಿರ್ಬೇಕಾದ್ರೆ, ಅಫ್ಕೋರ್ಸ್ ವೆಸ್ಟರ್ನ್ ವರ್ಲ್ಡ್ ಅಲ್ಲಿ ಸ್ವಲ್ಪ ಅವರಿಗೆ ಎಲೆಕ್ಟ್ರಿಸಿಟಿ ಲಭ್ಯ ಆಗಿತ್ತು, ಆದ್ರೆ ಮೊಟ್ಟ ಮೊದಲಿಗೆ ಭಾರತದಲ್ಲಿ ಎಲೆಕ್ಟ್ರಿಸಿಟಿ ತಂದುಕೊಟ್ಟಂತಹ ಪ್ರಾಂತ್ಯ ಮೈಸೂರು ಪ್ರಾಂತ್ಯ, ಬೆಂಗಳೂರಲ್ಲಿ ಬಂತು 1905ರಲ್ಲಿ. ಸೊ ಹಾಗಾಗಿ ಇಂತಹ ಮಹನೀಯರ ದಿನವನ್ನ ನಾನೇನೋ ಬಹಳ ಸಂತೋಷಪಟ್ಟು, ನನಗೆ ಅದನ್ನು ಒಂದು ಸಂತೋಷ ಆಯ್ತು. ಸುರೇಶ್ ಅವರು ಹೇಳಿದ್ರು, ನಾನು ಔತಣಕ್ಕೆ ಕರಿತಾ ಇದ್ದೀನಿ ರೀ, ಎಲ್ರಿಗೂ ಬನ್ರಿ ಅಂತ ಹೇಳ್ತಾ ಇದ್ದೀನಿ, ಯಾವ ದಿವಸ ಇಟ್ಕೊಳ್ಳೋಣ, ಏನ್ ಮಾಡೋಣ ಅಂದ್ರೆ, ಹಾ ಇಟ್ಕೊಳ್ರಿ, 22ನೇ ತಾರೀಕಿಗೆ ಆಗ್ತದೆ ಅದು ಇದು ಅಂತ ಹೇಳಿದ್ರು. ಅದಾದ್ಮೇಲೆ ನಿಧಾನಕ್ಕೆ ಅವರಂದ್ರು, ನಾನು ಒಂದು ಕಾರ್ಯಕ್ರಮ ಜೋಡಿಸ್ಕೋಬೇಕಂತೀನಿ. <laughs> ನಿಮ್ಗೆಲ್ಲ ಗೊತ್ತಲ್ಲ ನಮ್ಮ ನೆಚ್ಚಿನ ಸುರೇಶ್ ಅವರ ಮಾತುಗಳು ಹೆಂಗಿರ್ತದೆ ಅಂತಂದು, ನಾನು ಒಂದು ಸಣ್ಣ ಕಾರ್ಯಕ್ರಮ ಜೋಡಿಸ್ಕೋಬೇಕಂತೀನಿ ಅಂತಂದು ಪ್ರಾರಂಭ ಮಾಡಿದ್ರು. ಅದು ಇದು ಇಂಜಿನಿಯರ್ಸ್ ಡೇ ಅಂತ ಹೇಳಿದ ತಕ್ಷಣ ನನಗೆ ಎಲ್ಲೋ ಒಂದು ನೋವಿತ್ತು. ಈ ವರ್ಷ ಇಂಜಿನಿಯರ್ಸ್ ಡೇ, ಬೀದರ್ನ ಇಂಜಿನಿಯರ್ಸ್ ಡೇ ತುಂಬಾ ಅದ್ದೂರಿಯಾಗಿ ನಮ್ಮ ಇಂಜಿನಿಯರ್ಸ್ ಅವರೆಲ್ಲ ಮಾಡಿದಾಗ 15ನೇ ಸೆಪ್ಟೆಂಬರ್ ದಿವಸ ನನಗೆ ಕಾರಣಾಂತರಗಳಿಂದ ಆ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ಅವರನ್ನೇ ಇಲ್ಲಿ ಕರೆಸ್ಕೊಂಡ್ರೆ ಆಯ್ತಲ್ಲ ಅನ್ನೋ ತರಹ ಒಂದು ಮನಸ್ಸಿಗೆ, ಓ ಇದು ಒಂದು ಫುಲ್ ಸರ್ಕಲ್ ಆಗ್ಬಿಡ್ತು ಬಿಡ್ರಿ ಅಂತಂದು ಅನ್ನೋ ತರ ಅನಿಸ್ತು. ಸೊ ತಾವೆಲ್ಲ ಇಲ್ಲಿ ದಯಮಾಡಿಸಿ ಬಂದು ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ಮೆರುಗು ತಂದು ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ
ಹೇಳಿರ್ತಾರ ಅವ್ರು, ಮನೆಯ ಅಂದವನ್ನ ನೋಡಿ ಮೆಚ್ಚುವವನೇ ಬುನಾದಿಯ ಕಲ್ಲುಗಳನ್ನ ಮರೆಯದಿರಿ ಅಂತ. ಬಹಳ ಸಲ ಶೈಕ್ಷಣಿಕ ಸಾಹಿತ್ಯ ಸಮ್ಮೇಳನ ಬಹಳ ಯಶಸ್ವಿ ಆಯ್ತು ಅಂದಾಗ ಆ ಎಲ್ಲ ಶ್ರೇಯಸ್ಸನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೋ ಅಥವಾ ಪ್ರಮುಖ ಪದಾಧಿಕಾರಿ ಕೊಡ್ತಾರೆ. ಆದ್ರೆ ಅದು ಅವ್ರಿಗೆ ಯಾರಿಗೂ ಸಲ್ಬೇಕಾಗಿಲ್ಲ, ಅದರೆಲ್ಲ ಇಡೀ ಶ್ರೇಯಸ್ಸು ಸಲ್ಬೇಕಾಗಿದೆ ಇಲ್ಲಿ ಕುಂತರಿಗೆ ನಮ್ಗೆಲ್ಲನೇ. ಸುಮ್ಮನೆ ಅದರೊಂದು ಮುಖವಾಗಿ ನಾವು ಎದುರು ಕಾಣ್ತೀವಿ ಅಂತ ಇಟ್ಕೊಂಡು ಚನ್ಶೆಟ್ಟಿಯವ್ರು ಬಹಳ ಚಲೋ ಮಾಡಿದ್ರು ಅಂತ ಹೇಳ್ಬೋದು. ಆದ್ರೆ ಪ್ರತಿಯೊಂದು ಕೆಲಸ ಮಾಡಂತ ಒಂದೊಂದು ಸಮಿತಿಯ ಪ್ರಮುಖರು ತಾವೇ ಆಗಿದ್ದೀರಿ. ಸುಮ್ಮನೆ ನಿಮ್ಗೆಲ್ಲ ಒಂದು ಕೃತಜ್ಞತೆ, ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಪೂರ್ಣಿಮಾ ಮೇಡಮ್ ಅವರಿಗೆ ನಾನು ಎಲ್ಲರೂ ಒಂದು 10-15 ಜನ ಬಂದಿರ್ತೀವಿ, ಒಂದೆಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟು ಕೊಟ್ಟು ಒಂದು thanks ಅಂದ್ರೆ ಸಾಕು ಅಂತೇಳಿ. ನೋಡ್ರಿ, ನೀವು ಬಹಳ ಬಹಳ ಹೇಳ್ತಿರೋದು ಮಾಡ್ತಿರೋದು ಅಂದಾಗ ಸ್ವಲ್ಪ ಸಂಖ್ಯೆ ಹೆಚ್ಚಿಗೆ ಆಗ್ಲಿ ಮೇಡಮ್, ಒಂದು 25 ಜನ ಬರ್ಬೋದು ಅಂತ. ಮತ್ತೆ ಒಂದಿನ ಬಿಟ್ಟು ಮಾತಾಡಿದಾಗ ನಾನು ಬಹಳ ಸಲ ಸುಮ್ಮನೆ ಮೆಸೇಜ್ ಮಾಡಿ ಸಭೆ ಅಂತೀರಿ, 50 ಜನ ಸೇರ್ತಾರ ಮತ್ತೆ ಅಷ್ಟೇ ಸಾಕು ಅಂತ. ಹ್ಞೂ ಮೇಡಮ್, ಒಂದು 50 ಅಂತ ಇಟ್ಕೋರಿ ಅಂತ. ನಿಮ್ಮಲ್ಲಿ ಭರೋಸೆ ಇಲ್ಲ ರೀ, ಎಷ್ಟು ಜನ ಬರ್ತಾರೆ, ಒಂದು 100 ಜನರಿಗೆ ಹೇಳ್ಬಿಡ್ತೀನಿ ಅಂತೇಳಿ ಹಿಂಗೆ ಸಣ್ಣ ಪುಟ್ಟ ಮಾಡಿ ಇವತ್ತು ಇಷ್ಟು ಜನರಿಗೂ ಸಹ ಒಂದು ಔತಣಕೂಟವನ್ನ ಆಯೋಜನೆ ಮಾಡೋದ್ರ ಮೂಲಕ ಇದೇನಿಲ್ಲ, ಸುಮ್ಮನೆ ಅದೆಲ್ಲ ಒಂದು ನೆಪ ಅಷ್ಟೇನೆ. ಇವತ್ತು ತಂದು ನಿಮ್ಗೆ ಊಟ ಕೊಟ್ಟೋದೇನು ಬಹಳ ದೊಡ್ಡಲ್ಲ, ಆದ್ರೆ ಸುಮ್ಮನೆ ಅಲ್ಲಿ ಅಷ್ಟೆಲ್ಲ ಮಾತಾಡಕ್ಕಾಗಿಲ್ಲ. ಸುಮ್ಮನೆ ಅವು ಮಾತುಗಳನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ, ಇದೊಂದು ನೆಪ ಇಟ್ಕೊಂಡು ನಿಮ್ ಜೊತೆ ಭೇಟಿ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಈ ಔತಣಕೂಟವನ್ನ ಆಯೋಜನೆ ಮಾಡಿದಂತ ಪೂರ್ಣಿಮಾ ಮೇಡಮ್ ಅವರಿಗೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ವಿಶೇಷ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಇವತ್ತು ದಿನಾಚರಣೆಯಲ್ಲಿ ಇವತ್ತು ಆಚರಣೆ ಮಾಡ್ತೀವಿ. ಕನ್ನಡ ಸಾಹಿತ್ಯ ಪರಿಷತ್ತು ಪ್ರತಿ ವರ್ಷನೂ ಅವರ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇರ್ತೀವಿ. ನಮ್ಮ ಸಾಹಿತಿ, ನಮ್ಮ ಇಂಜಿನಿಯರ್ಗಳಲ್ಲೇ ನಂಗೆ ಯಾರು ಸಾಹಿತಿಗಳಿಗೆ ಸಿಗ್ತಾ ಇಲ್ಲ. ನೋಡೋಣ ಮುಂದೆ ಏನೋ 2 ವರ್ಷ ನನಗೂ ಅವಧಿ ಇದೆ, ಹಾಗೇನೋ ಸಿಕ್ಕರೆ ಬರ್ದಾಗಲಿ ಅಭಿಯಂತರದ ಒಂದು ಸಮ್ಮೇಳನ ಮಾಡುವಂತ ಯೋಜನೆ ನಂದು ಆಗಿತ್ತು. ನನಗೆ ಈ ಸಾಹಿತ್ಯ ಕ್ಷೇತ್ರಕ್ಕೆ ಇಟ್ಕೊಂಡು ಯಾರೇ ಬಂದಿರಲಿ ಅವರನ್ನ ಗೌರವಿಸೋದು ಒಂದು ನಾಗರಿಕ ಸಮಾಜದ ಆದ್ಯ ಕರ್ತವ್ಯ. ಹೀಗಾಗಿ ಅದು ಯಾವುದೇ ಕ್ಷೇತ್ರ ಇರಲಿ ಅವರನ್ನ ಒಂದ್ ಕಡೆ ಸೇರಿಸ್ಬೇಕು ಅನ್ನೋ ಉದ್ದೇಶ ನಮ್ ಬಹಳ ವರ್ಷದಿಂದ ಇದೆ. ಬಹಳ ಸಲ ಬೀದರ್ ಜಿಲ್ಲೆ ಫಲಿತಾಂಶದ ಬಗ್ಗೆ ಬಹಳ ಜನ ಮಾತಾಡ್ತಾರೆ. ಅದು ಎಷ್ಟೋ ಜನ ಒಂದ್ಸಲ ಮುಖ್ಯ ಗುರುಗಳಿಗೆ ಅಥವಾ ಹೈಸ್ಕೂಲ್ ಮೇಸ್ಟ್ರುಗಳಿಗೆ ಎಲ್ಲ ಒಂದಿಷ್ಟು ಟಾರ್ಗೆಟ್ ಅನ್ನ ಮಾತಾಡ್ತೀವಿ, ಕೆಲವು ಸಲ ಪ್ರೈಮರಿದವ್ರಿಗೆ ಮಾತಾಡ್ತೀವಿ. ಹೈಸ್ಕೂಲ್ದವ್ರು ಹೇಳ್ತಾರೆ, ಏನ್ ಮಾಡಮ್ರಿ ನಮ್ಮಲ್ಲಿ ಹೈಸ್ಕೂಲ್ ಮಕ್ಕಳು ಬರ್ತಾವ, ಪ್ರೈಮರಿದವರು ಆನೇ ಕಲ್ಸಿರಲ್ಲ, ಅಲ್ಲೂ ಪ್ರೈಮರಿದವ್ರು ನೋಡಿದ್ರೆ ಹುಷಾರ್ ಮಕ್ಕಳಿಗೆಲ್ಲ ಖಾಸಗಿ ಐತೆ ಸರ್, ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಅವ್ರು ಎಲ್ಲಿ ಕಲಿತಾರ ಅಂತ. ಇವೆಲ್ಲದರ ಮಧ್ಯೆ ಏನೋ ಇವತ್ತಿಗೂ ನಾವೇನು ಫಲಿತಾಂಶದ ಗುಣಮಟ್ಟವನ್ನು ಕಾಣ್ತೀವಿ, ಅದು ನಮಗೆ ಕಾಣ್ಲಕ್ಕೆ ಇಲ್ಲ ಅನ್ನೋ ಒಂದು ಸಂದರ್ಭದಲ್ಲಿನೇ ಮೊನ್ನೆ ನೋಡಿದ್ವಿ ನಾವು ನೀಟ್ನಲ್ಲಿ ಎಲ್ಲ. ಇವತ್ತು ಬೀದರ್ ಜಿಲ್ಲೆ ಶೈಕ್ಷಣಿಕವಾಗಿ ಈ ಫಲಿತಾಂಶದಲ್ಲಿ ಹಿಂದೆ ಎಷ್ಟೇ ಉಳಿದ್ರು ಇವತ್ತು ದಕ್ಷಿಣ ಕಾಶಿ ತರ ಅಂದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಬಹು ದೊಡ್ಡ ಕೆಲಸ ನಮ್ಮ ಬೀದರ್ ಜಿಲ್ಲೆ ಮಾಡ್ತಿದೆ. ಮೊನ್ನೆ ನೀಟಲ್ಲೇ ಇಡೀ ರಾಜ್ಯದಲ್ಲೇ 3ನೇ ಸ್ಥಾನ ಮಾಡಿದ್ದು ನಿಜವಾಗ್ಲೂ ಇದು ಸಾಮಾನ್ಯ ಮಾತಲ್ಲ. ಅಷ್ಟು ನೀಟ್ ಮಕ್ಕಳು ನಮ್ಮಲ್ಲಿ ಬಂದಿದ್ದು ಒಂಥರ ನಾವು ಖುಷಿ ಪಡೋ ಮಾತನೆ. ಇವೆರಡನ್ನ ಜೊತೆಗೆ ಇಟ್ಕೊಂಡು ಬೀದರ್ ಜಿಲ್ಲೆಯಲ್ಲಿ ಫಲಿತಾಂಶಕ್ಕೆ ಹೆಚ್ಚಳಕ್ಕೆ ನಾವು ಏನೇನು ಮಾಡ್ಬೋದು ಅನ್ನೋ ದಿಶೆಯಲ್ಲಿ ಯಾರಾದ್ರೂ ಶಿಕ್ಷಕರು ತಪ್ಪು ಮಾಡ್ತಾರೆ ಅವ್ರಿಗೆ ಮಾರ್ಗದರ್ಶನ ಮಾಡಿಸೋಣ ನಮ್ಮ ವೇದಿಕೆ ಮೂಲಕ. ಚಲೋ ಮಾಡೋರಿಗೆ ಶ್ಲಾಘನೆ ಮಾಡಿದ್ರೆ ಏನ್ ಕಮ್ಮದ, ಬರೀ ಇನ್ನೊಬ್ಬರು ದೂರ ಕೆಲಸನ ಯಾಕೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಅವೆರಡನ್ನ ಒಟ್ಟೊಟ್ಟಿಗೆ ಇಟ್ಕೊಂಡು ಈ ಶಿಕ್ಷಣ ಚಿಂತನೆ ನಡೀಲಿ ಅನ್ನೋ ಉದ್ದೇಶದಿಂದ ಕನ್ನಡ ಸಾಹಿತ್ಯ ಪರಿಷತ್ ಅಂತ ಒಂದು ಯೋಜನೆ ಇಟ್ಕೊಂಡು ಈ ಒಂದು ಸಮ್ಮೇಳನನ ನಾವು ಆಯೋಜನೆಯನ್ನು ಮಾಡಿದ್ವಿ. ಬಹಳ ಜನ ಅನ್ಕೊಂಡಿರ್ಬೇಕು, ಈಗಾಗಲೇ ಶಿವಶಂಕರ್ ಕಾಮಶೆಟ್ಟಿ ಸರ್ ಬಹಳ ಮಾತಾಡಿದ್ರು, ವಿಶ್ವೇಶ್ವರಯ್ಯನವರು ಬಹಳ ದೊಡ್ಡ ಮನೆತನದಿಂದ ಬಂದವರೇನೋ, ಹೀಗಾಗಿನೇ ಇವತ್ತು ಮೈಸೂರು ಬ್ಯಾಂಕ್ ಇರ್ಬೋದು, ಇವತ್ತು ಶಿಕ್ಷಣ ಸಂಸ್ಥೆ ಮಹಾರಾಣಿ ಕಾಲೇಜ್ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಇಂಥ ಅನೇಕ ಸಂಸ್ಥೆಗಳನ್ನ ಹುಟ್ಟು ಹಾಕಿದ್ರು ಸಹ ಅತ್ಯಂತ ಕೆಟ್ಟ ಕಡು ಬಡತನದಿಂದ ಬಂದವರು ಅಂತ ನಮ್ಗೆಲ್ಲ ಗೊತ್ತಿದೆ. ಕೇವಲ 10 ರೂಪಾಯಿ ಸಿಗ್ಲಾರ್ದ ಒಂದು ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಿಂದ ಬೆಂಗಳೂರು ಅದು 60 ಕಿಲೋಮೀಟರ್ ನಡ್ಕೊಂಡು ಹೋದಂತ ಯುವಕ ಅದು ವಿಶ್ವೇಶ್ವರಯ್ಯನವರು. ಅಂದ್ರೆ ಸಾಧಿಸುವಂತ ಛಲ ಅವರಲ್ಲಿ ಇತ್ತು ಅಂದ್ಕೊಂಡು ಇಷ್ಟು ದೊಡ್ಡ ಹೆಸರನ್ನ ನಾವು ಅವರಿಂದ ಕಾಣಲಿಕ್ಕೆ ಸಾಧ್ಯ ಇತ್ತು. ಅಂತ ಮಹನೀಯರನ್ನ ನೆನೆಸ್ಬೇಕಂದ್ರೆ ಅದು ಕನ್ನಡ ಸಾಹಿತ್ಯ ಪರಿಷತ್ ಆದ್ಯ ಕರ್ತವ್ಯ. ಯಾಕಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಹುಟ್ಟುಹಾಕುವ ಕೆಲವೇ ಆಧಾರ ಸ್ತಂಭಗಳಲ್ಲಿ ಅದು ವಿಶ್ವೇಶ್ವರಯ್ಯ ಒಬ್ಬರು ಅನ್ನೋ ಉದ್ದೇಶದಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಇಡೀ ರಾಜ್ಯದಂತಾನೆ ಅವ್ರದ್ದು ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಹೀಗಾಗಿ ಆ ಜಯಂತಿಯನ್ನು ಆಚರಣೆ ಮಾಡಿದಾಗಿತ್ತು. ಅದೆಲ್ಲ ಬಿಟ್ಟುಕೊಟ್ಟು ಮುಖ್ಯವಾಗಿ ಇವತ್ತು ಇಡೀ ಸಾಹಿತ್ಯ ಸಮ್ಮೇಳನ ಬಹಳ ಯಶಸ್ವಿಯಾಗಿ ಜರುಗಿದೆ. ನಿಮ್ಗೆಲ್ರಿಗೂ ಒಂದೇ ಮಾತಲ್ಲಿ ನನ್ನ ಕೃತಜ್ಞತೆಯನ್ನ ಹೇಳಬಹುದು. ಆದ್ರೆ ಒಂದ್ 2 ನಿಮಿಷನ ತೆಗೆದುಕೊಂಡು ನಾವು ಆರಂಭದಲ್ಲಿ ಅಲ್ಲೆಲ್ಲ ಆರಂಭ ಮಾಡಿದ್ರು ನಮ್ಮ ಕಲ್ಯಾಣರಾವ್ ಶಳಕಾಪುರೆ ಮತ್ತು ಬಸವರಾಜ್ ಬಿರಾದಾರ್ ಅವ್ರ ಟೀಮ್ ಬಹಳ ವ್ಯವಸ್ಥಿತವಾಗಿ ಅವ್ರ ಕೆಲಸಗಳನ್ನ ಮಾಡಿದ್ರು. ಅವ್ರಿಗೆ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸ್ತೀನಿ. ಜೊತೆಗೇನೆ ಒಂದು 3 ದಿವಸದಲ್ಲಿ ನೆನಪಿನ ಕಾಣಿಕೆಯನ್ನ ಮಾಡುವಂತ ಸಂದರ್ಭದಲ್ಲಿ, ಅದು ಬಹಳ ಕಷ್ಟದ ಸಂದರ್ಭದಲ್ಲಿ ನಮ್ಮ ಮೈಸೂರಲ್ಲಿ ಬಹಳ ನಮ್ಗೆಲ್ಲ ಹಿರಿಯರಾಗಿ ಸರ್ ಬಾಬುರಾವ್ ದಾನಿ ಸರ್ಗೆ ನಾವು thanks ಹೇಳ್ಬೇಕಾಗಿದೆ. ಇಲ್ಲೆಲ್ಲ ಸಂಪರ್ಕ ಮಾಡಿದಾಗ 2-3 ದಿವಸದಲ್ಲಿ ನೀವು 300 ಅಷ್ಟು ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಸಂದರ್ಭದಲ್ಲಿ ಅವರೇ ಅಂತ ಸ್ನೇಹಿತ ಇವತ್ತು ಆಕಾಶ್ ಕೋಟೆ, ಮಹೇಶ್ ಮಜ್ಜಿಗೆ ತಗೊಂಡು ತಾನೇ ಒಂದು ಸ್ವತಃ ಕಾರನ್ನು ತೆಗೆದುಕೊಂಡು ಹೋಗಿ ಹೈದರಾಬಾದ್ ಹೋಗಿ ತಾನೇ ಹುಡುಕಿಡಿ ಇಡೀ ಬೆಳಗಾವಿ ದಿವಸ ಎಲ್ಲ ಒಂದು 300 ಆಮಂತ್ರಣವನ್ನ ಒಂದೇ ದಿನದಲ್ಲಿ ಮಾಡ್ಕೊಂಡು ಬಂದಂತ ಕೀರ್ತಿ ಅದು ಬಾಬಾ ದಾನಿ ಸರ್ ಅಂಡ್ ಟೀಮ್ ಸರ್. ಹೀಗಾಗಿ ಅವರಿಗೂ ಒಂದು ನಾನು ವಿಶೇಷವಾದ ಧನ್ಯವಾದ ಸಲ್ಲಿಸಬೇಕು. ಇಷ್ಟೆಲ್ಲ ಮಾಡ್ತೀವಿ. ನಮ್ಮ ಸಮ್ಮೇಳನದ ಅರ್ಧ ಭಾಗನೇ ನಾವು ಮೆರವಣಿಗೆ ಅಂತ ಇಟ್ಕೊಂಡಿರ್ತೀವಿ. ಅಂತ ಮೆರವಣಿಗೆಯನ್ನ ಇವತ್ತಲ್ಲಿ ಮಾಡ್ಬೇಕಾದ್ರೆ ನಾನು ಎಲ್ಲಕ್ಕಿಂತ ಬಹಳ ಮೊದಲೇ ನೆನೆಸ್ಬೇಕು ನಮ್ಮ ದುರ್ಗಾ ಟೆಂಟ್ ಹೌಸ್ನ ಶೆಟ್ಕಾರ್ ಅವರಿಗೆ. ನಮ್ಗೆ ಗೊತ್ತಿದೆ, ಇವತ್ತು ಸಂಜೆ ನಾಳೆ ಬೆಳಿಗ್ಗೆ ನಮ್ದು ಮೆರವಣಿಗೆ ನಡಿಬೇಕಾಗಿದೆ. ಸಂಜೆ ಎಷ್ಟು ಮಳೆ ಇದೆ ಅಂದ್ರೆ ನಾವೆಲ್ಲರೂ ಒಂದ್ ಕಡೆ ನಿಲ್ಲಾರ್ದಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನಾವೆಲ್ಲ ಭೂಮರೆಡ್ಡಿ ಕಾಲೇಜ್ನಾಗ ಎಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ಹೋದಾಗ ಇಡೀ ಗ್ರೌಂಡ್ ತುಂಬಾ ಮಳೆನೇ ಮಳೆ. ಏನ್ ಮಾಡ್ಬೇಕು ಅಂತ ಸಂದರ್ಭ ಬಂದಾಗ ಅಲ್ಲಿ ವೀರೇಂದ್ರ ಪೂಜ್ಯ ಹೆಗಡೆ ಅವ್ರದ್ದು ಒಂದು ಕಾರ್ಯಕ್ರಮ ಜರುಗಿತ್ತಲ್ಲಿ. ಬಹಳ ದೊಡ್ಡ ಟೆಂಟ್ ಅನ್ನು ಹಾಕಿದ್ರು, ಬಹುಶಃ ಒಂದು 10 ಲಕ್ಷ ಖರ್ಚು ಮಾಡಿರ್ಬೇಕಂತ ಅನ್ಕೊಂಡಿನಿ ನಾನು. ಅಂತ ಟೆಂಟ್ ಹೌಸ್ನಲ್ಲಿ ನಾವು ಹೋಗಿ ಸುಮ್ಮನೆ ಮಾಲೀಕರಿಗೆ ಒಂದು ಮಾತನ್ನು ಕೇಳಿದ್ದೀವಿ, ನಾವೇನೋ ನೀವು ಕೊಡ್ಬೇಕಂತ ಏನು ಕಡ್ಡಾಯ ಇಲ್ಲ, ಆದ್ರೆ ನಾವು ಈ ಕಾಲೇಜಲ್ಲಿ ಒಂದು ಮೆರವಣಿಗೆ ಆರಂಭ ಮಾಡ್ಬೇಕಾಗಿತ್ತು ಅನ್ನೋರೆ ಮಳೆ ಬಂದ್ಸಲ ಮಾಡ್ಲಕ್ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಅವ್ರ ಪಾಪ ಒಂದೇ ಮಾತಲ್ಲಿ ಆಯ್ತು ನಮ್ಮ ವೇದಿಕೆನ ನೀವು ಬಳಸ್ಕೊಳ್ರಿ ಅಂತ ಹೇಳಿದ್ರು. ಬಹಳ ಖುಷಿಯಿಂದ ನಾವು ನಾಳೆ ನಮ್ದು ಇಡೀ ಕಾರ್ಯಕ್ರಮದಲ್ಲಿ ನಡೀತದ ಅಂತ ಅನ್ಕೊಂಡಿವಿ. ಅದ್ರ ಸುತ್ತಮುತ್ತ ಬೇರೆ ಬೇರೆ ಘಟನೆಗಳು ನಡೆದಿರ್ತಾವ. ಪಾಪ ಅವ್ರದ್ದು ಏನೂ ತಪ್ಪಿಲ್ಲ, ಅವ್ರು ಬರೀ ಒಂದು ಟೆಂಟ್ ಅನ್ನ ಹಾಕ್ಬಿಟ್ಟಾರ. ಅದು ಇಡೀ ಮಳೆದ ಅಂತ ಹೇಳಿದ್ರ ಮೇಲೆಲ್ಲ ತಗಡದ ಶೆಡ್ ಅನ್ನ ಹಾಕಿದ್ವಿ. ಆ ತಗಡದ ಶೆಡ್ ಅಂದ್ರೆ ಇವ್ರು ಯಾರಲ್ಲ, ಅವನು ಬಾತ್ಕಿನೋ. ಆಮೇಲೆ ಅವನಿಗೆ ಸಂಪರ್ಕ ಮಾಡಿದ್ರೆ ಹೇಳ್ತಾನೆ, ನಾನು 15 ಗಣೇಶಗಳನ್ನೆಲ್ಲ ಆರ್ಡರ್ ತೊಗೊಂಡ್ಬಿಟ್ಟಿನಿ, ನಾಳೆ ಬೆಳಗ್ಗೆನೆ ಗಣೇಶ್ ಕೂಡಿಸ್ಬೇಕು, ಅವ್ರ ಹತ್ರ ದುಡ್ಡು ತೊಗೊಂಡಿನಿ, ಇದು ನೀವು ಈ ಪರ್ದ ಬೇಕಾಗಿಟ್ಕೊಳ್ಳಿ ಮೇಲಿನ ತಗಡ ತೆಗೆದಾಕ್ಬಿಡ್ತೀವಿ ನಾವು ಅಂತೇಳಿ. ನಾನು ಆ ಮ್ಯಾಲ ಟೀನ್ ಶೆಡ್ ಅಂತ ಕೆಳಗೆ ಸಮ್ಮೇಳನ ಮಾಡ್ತಾ ಇದ್ದೀವಿ ಸರ್, ನೀವು ಅದೇ ತೆಗೆದ್ರೆ ಹೆಂಗ್ ಮಾಡಲ್ಲ ಶೆಡ್, ಅವ್ರಿಗೆ ಏನೇನೋ ಪಾಪ ಹೇಳಿ ಅವರಿಗೆಲ್ಲ ಉಳಿಸ್ಕೊಂಡು. ಆದ್ರೆ ಅದ್ರ ಹಿಂದೆ ಬಹಳ ಜನ ಶ್ರಮ ಇರ್ತೀವಿ. ಇವತ್ತು ಶಂಕರ್ ರೀಲ್ಕರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡ್ತೀನಿ. ಅವರು ಒಂದ್ ವೇಳೆ ಆ ವೇದಿಕೆ ಕೊಡ್ತಿಲ್ಲ ಅಂದ್ರೆ ಅಷ್ಟು ಜನರಿಗೆ ಕೂಡಂತ ವ್ಯವಸ್ಥೆ ಎಲ್ಲ ಆಗ್ತಾ ಇರಲಿಲ್ಲ. ಹಿಂಗಾಗಿ ಅಲ್ಲಿಂದ ಶುರು ಮಾಡಿದ್ವಿ. ಬೆಳಗ್ಗೆ ಮೆರವಣಿಗೆ ಶುರು ಮಾಡಬೇಕು. ಮೆರವಣಿಗೆ ಸಮಿತಿಗೆ ಅಧ್ಯಕ್ಷರು ನಮಗೆಲ್ಲ ಇಲ್ಲಿ ಕುಂತ ಬಹಳ ಚಲೋ ಕಾಣುತ್ತೆ. ನಮಗೆಲ್ಲ ಪರಿಷತ್ತಿನ ಅಧ್ಯಕ್ಷರು ಹಿಂಗ್ ಬಹಳ ಚಲೋ, ಮೆರವಣಿಗೆ ಇದಕ್ಕಿಂತ ಬಹಳ ಚಲೋ, ಬ್ಯಾಳ ಬೆಳ್ಳಗೆ ಹಾಕೊಂಡು ಬಂದಾರ ಅಂತೇಳಿ. ಆ ಮೆರವಣಿಗೆ ಸಮಿತಿ ಅಧ್ಯಕ್ಷರಿಗೆ ಬೆಳಗ್ಗೆ ಫೋನ್ ಮಾಡಿದ್ದೀನಿ.
ರೋಗಕ್ಕೆ ಯಾವ ಆಸನವನ್ನು ಮಾಡಬೇಕು, ಯಾವ ಆಹಾರವನ್ನು ಸ್ವೀಕರಿಸಬೇಕನ್ನುವಂಥ ಹಿನ್ನೆಲೆಯಲ್ಲಿ 9 ದಿವಸಗಳವರೆಗೆ ಮುರುಘಾ ಮಠದ ಅನುಭವ ಮಂಟಪದಲ್ಲಿ ಅಲ್ಲಿ ಕಾರ್ಯಕ್ರಮ 9 ದಿವಸದವರೆಗೆ ಜರುಗ್ತಾ ಇದೆ. ಆಸಕ್ತರು ಅದರಲ್ಲಿ ಭಾಗವಹಿಸಬಹುದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.